ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡೋಣ. ಯೆಶಾಯನು ಬರೆದ ಗ್ರಂಥ ಒಂದನೇ ಅಧ್ಯಾಯ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ವಾಕ್ಯ, Isaiah chapter one verse twenty four and twenty five. ಇಂತಿರಲು ಕರ್ತನೂ ಸೇನಾಧೀಶ್ವರನೂ ಇಸ್ರಾಯೇಲ್ಯರ ಶೂರನೂ ಆಗಿರುವ ಯೆಹೋವನು ಹೀಗೆ ನುಡಿಯುತ್ತಾನೆ, ಆಹಾ, ನನ್ನ ವಿರೋಧಿಗಳನ್ನು ಅಡಗಿಸಿ ಶಾಂತನಾಗುವೆನು, ನನ್ನ ಶತ್ರುಗಳಿಗೆ ಮುಯ್ಯಿತೀರಿಸುವೆನು. ನಿನ್ನ ಮೇಲೆ ಕೈಮಾಡಿ ಪುಟಹಾಕಿ ನಿನ್ನ ಕಲ್ಮಶವನ್ನು ಸಂಪೂರ್ಣವಾಗಿ ಹೋಗಲಾಡಿಸಿ ನಿನ್ನ ಕಂದು ಕಸರನ್ನೆಲ್ಲ ತೆಗೆದು ಬಿಡುವೆನು. ಹಲ್ಲೆಲೂಯ. ನೋಡಿ, ಎರಡು ವಾಕ್ಯದಲ್ಲಿ ನಾವು ಓದುವಾಗ ನಾವು ತಿಳಿದುಕೊಳ್ಳಬೇಕಾದ ಕಾರ್ಯ ಏನು, ದೇವರು ಇಲ್ಲಿ ಹೇಳ ಹೇಳಲು ಇಷ್ಟಪಡುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ದೇವರು ಒಬ್ಬರ ಜೀವನದಲ್ಲಿ ಕಾರ್ಯ ಮಾಡಲು ಶುರು ಮಾಡಿದರೆ ಅವರನ್ನು ಕೊನೆಯ ತನಕ ಬಿಡುವುದಿಲ್ಲ. ಆತನು ಅಂದುಕೊಂಡ ವಿಷಯವನ್ನು ನಮ್ಮ ಜೀವನದಲ್ಲಿ ನೆರವೇರಿಸಿಯೇ ಆತನು ಸುಮ್ಮನಾಗುವನು. ಹಾಲೆಲೂಯ. ಎಂಥವರಾಗಿ ನಾವಿರಬೇಕು, ನಮ್ಮ ಜೀವನ ಎಂಥದಾಗಿರಬೇಕು ಎಂಬುದಾಗಿ ಆತನು ಬಯಸುತ್ತಾನೋ ಅದೇ ರೀತಿಯಲ್ಲಿ ನಮ್ಮನ್ನು ಅದ ಆ ಮಾರ್ಗದಲ್ಲಿ, ಆ ಸ್ಪಾಟಲ್ಲಿ ತಂದು ನಿಲ್ಲಿಸುವ ತನಕ ಅವರು ಸುಮ್ಮನೆ ಇರುವುದಿಲ್ಲ. ಹಾಲೆಲೂಯ. ವೈರಿಗಳನ್ನು ಅವರು ನಾಶ ಮಾಡುತ್ತಾರೆ, ವೈರಿಗಳನ್ನು ಮುಯ್ಯಿ ತೀರಿಸುತ್ತಾರೆ. ಆದರೆ ತಾನು ಆದುಕೊಂಡ ತನ್ನ ಜನರನ್ನು ಯಾರ ಮೇಲೆ ಕಣ್ಣಿಟ್ಟು ದೃಷ್ಟಿಯಿಟ್ಟು ಹೆಸರಿಡಿದು ಕರೆದನೋ ಅವರನ್ನು ಸರಿ ಮಾಡಿ, ತಿದ್ದು ಮಾಡಿ, ಅವರನ್ನು ಅವರ ಮನಸ್ಸಿಗೆ ಒಂದು ಪಶ್ಚಾತ್ತಾಪವನ್ನು ಉಂಟು ಮಾಡಿ, ಅವರನ್ನು ಒಂದು ಮೂಲೆಗೆ ತಳ್ಳಿಯಾದರೂ ಅವರು ದೇವರನ್ನು ಹುಡುಕುವಂತೆಯೂ ದೇವರ ಪಾದದಲ್ಲಿ ಪಶ್ಚಾತ್ತಾಪ ಪಟ್ಟು ಮನ ತಿರುಗುವ ರೀತಿಯಲ್ಲೂ ಅವರನ್ನು ನಡೆಸುವ ದೇವರಾಗಿದ್ದಾರೆ. ಹಾಲೆಲೂಯ. ಆತನೇ ಆ ಗಿಲ್ಟನ್ನು ಕೊಡುವ ದೇವರು, ಆತನೇ ಆ ಮನ ತಿರುಗುವ ಮನ ತಿರುಗುವುದನ್ನು ಕೂಡ ಉಂಟು ಮಾಡುವವರು. ಹಾಲೆಲೂಯ. ದೇವರ ಕಡೆಗೆ ಹೋಗಬೇಕು. ನಾನು ತಪ್ಪು ಮಾಡಿದಾಗ ನಾನು ತಪ್ಪು ಮಾಡಿದ್ದೇನೆ ಎಂಬ ತಪ್ಪಿನ ಅರಿವು ಅಥವಾ ಆ ಗಿಲ್ಟ್, ಆ ಒಂದು ಪಶ್ಚಾತ್ತಾಪ, ಆ ಮನಸ್ತಾಪ ಅದನ್ನು ಉಂಟು ಮಾಡುವವರು ಕೂಡ ದೇವರೇ. ಯಾಕೆ? ಅವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಹಾಲೆಲೂಯ. ಇದು ಎಂಥ ಒಳ್ಳೆಯ ದೇವರು, ಎಷ್ಟು ಸೂಕ್ಷ್ಮವಾಗಿ ನಮ್ಮನ್ನು ನಡೆಸುತ್ತಾ ಇದ್ದಾರೆ, ಎಷ್ಟು ಸೂಕ್ಷ್ಮವಾಗಿ ನಮ್ಮನ್ನು ಗಮನಿಸುತ್ತಾ ಇದ್ದಾರೆ. ಹಾಲೆಲೂಯ. ನಮ್ಮನ್ನು ಕೈ ಬಿಡದೆ, ನಮ್ಮನ್ನು ಬಿಟ್ಟುಕೊಡದೆ, ನಮ್ಮ ಮೇಲೆ ಅವರಿಗೆ ನಂಬಿಕೆ ಕಳಕೊಳ್ಳದೆ, ಇನ್ನೂ ನಂಬಿಕೆ, ಹೇಗಾದರೂ ನನ್ನ ಮಗನು ನನ್ನ ಮಗಳು ನನ್ನ ಕೈಗೆ ಸಿಕ್ಕುತ್ತಾರೆ ಎಂಬುದಾಗಿ ಅವರು ನಿರಂತರವಾಗಿ ಪ್ರಯಾಸ ಪಡುವ ದೇವರಾಗಿದ್ದಾರೆ. ಹಾಲೆಲೂಯ. ನಾ ಅವರು ಹೇಳ್ತಾ ಇದ್ದಾರೆ, ನಾವು ಯಾ ಏನಾಗಬೇಕೆಂಬುದಾಗಿ ಇಷ್ಟಪಡ ಅದನ್ನೆಲ್ಲ ನಮ್ಮಲ್ಲಿ ಒಂದು ವೇಳೆ ಕಲ್ಮಶ ಇದೆಯಾ, ಕಸ ಇದೆಯಾ, ದೋಷ ಇದೆಯಾ, ಅದನ್ನೆಲ್ಲ ತೊಳೆದು ಶುದ್ಧ ಮಾಡಿ ಸರಿ ಮಾಡಿ ಆತನಿಗೆ ಇಷ್ಟವಾದ ಒಂದು ರೂಪದಲ್ಲಿ ನಮ್ಮನ್ನು ನಡೆಸುವ ದೇವರಾಗಿದ್ದಾರೆ. ಹಾಲೆಲೂಯ. ಆತನು ಬೇಕಾದರೆ ನಮ್ಮ ತಪ್ಪುಗಳನ್ನು ನೋಡಿ, ನಮ್ಮ ಹಠಮಾರಿತನವನ್ನು ನೋಡಿ, ನಮ್ಮ ಅವಿಧೇಯತೆಯನ್ನು ನೋಡಿ ಆತನು ನಮ್ಮನ್ನು ಬಿಟ್ಟು ಕೊಡ್ಬೋದು, ನಮ್ಮನ್ನು ಬೀಸಾಡ್ಬೋದು. ಆದರೆ ಇಲ್ಲ, ದೇವರು ಹೇಳ್ತಾ ಇದ್ದಾರೆ, ನಿನ್ನನ್ನು ನಾನು ಧರ್ಮಪುರಿ, ನಿನ್ನನ್ನು ನಾನು ನ್ಯಾಯದ ಒಂದು ಒಂದು ಊರು ಎಂಬುದಾಗಿ ನಿನಗೆ ನಿನ್ನನ್ನು ಆ ರೀತಿ, ಅಂದರೆ ಎಷ್ಟೇ ನಮ್ಮಲ್ಲಿ ಕೆಟ್ಟತನ ಇದ್ದರೂ ಕೂಡ ಒಳ್ಳೆಯವರಾಗಿ ನಾವು ಬದಲಾಗುವ ತನಕ ನಮ್ಮನ್ನು ಬಿಟ್ಟುಕೊಡುವ ದೇವರಲ್ಲ. ಹಲ್ಲೆಲೂಯ. ವರದನೆಯಲ್ಲಿ ಹೇಳ್ತಾ ಇದ್ದಾರೆ, ಇಸ್ರಾಯೇಲ್ ಜನರು ತಪ್ಪು ಮಾಡಿ ದೇವರಿಂದ ದೂರ ಓಡಿ ಹೋದರು, ದೇವರವರನ್ನ ಒಪ್ಪಿಸಿಕೊಟ್ರು ಶತ್ರುಗಳ ಕೈಯಲ್ಲಿ. ಆದರೂ ಸುಮ್ಮನೆ ಇರಲಿಲ್ವಲ್ಲ. ಆ ಇಸ್ರಾಯೇಲ್ ಜನರು ಪಶ್ಚಾತ್ತಾಪ ಪಡುವಂತೆ ಮಾಡಿದರು, ಮನ ತಿರುಗುವಂತೆ ಮಾಡಿದರು, ದೇವರ ಕಡೆಗೆ ವಾಪಸ್ ಬರುವಂತೆ ಮಾಡಿದರು. ದೇವರೇ ಅದನ್ನು ಮಾಡಿದರು. ಇವತ್ತು ಕೂಡ ನಿಮ್ಮ ಜೀವನದಲ್ಲೂ ಈ ಕಾರ್ಯಗಳು ದೇವರು ಮಾಡುತ್ತಾ ಇದ್ದಾರೆ. ಹಲ್ಲೆಲೂಯ. ನಾನು ಎಡವುವವನು, ನಾನು ತಪ್ಪು ಮಾಡುವವಳು ಎಂಬುದಾಗಿ ನಾವು ಕೊರಗುತ್ತಾ ಇರಬಹುದು. ಆದರೆ ದೇವರು ನಿಮ್ಮ ಮೇಲೆ ಕಣ್ಣಿಟ್ಟ ಮೇಲೆ, ನಿಮ್ಮ ಮೇಲೆ ಕೈ ಇಟ್ಟ ಮೇಲೆ ಆತ ನಿಮ್ಮನ್ನು ಪುಟಕ್ಕೆ ಹಾಕುತ್ತಾನೆ. ಅವ್ರು ಹೇಳ್ತಾರೆ, ಕೈ ಇಟ್ಟು ನಾನು ನಿಮ್ಮನ್ನು ಪುಟಕ್ಕೆ ಹಾಕಿ ನಾನು ಇಷ್ಟಪಡುವ ವ್ಯಕ್ತಿಯಾಗಿ ನಿನ್ನನ್ನು ಮಾರ್ಪಡಿಸುವ ತನಕ ನಾನು ಸುಮ್ಮನೆ ಇರುವುದಿಲ್ಲ ಎಂಬುದಾಗಿ. ಹಾಲೆಲೂಯ. Thank you ದೇವರೇ, ನಿಮಗೆ ಸ್ತೋತ್ರಪ್ಪ. ಓದಿ ಓಡಿ ನಾಡು ವಾಕ್ಯದ ಪ್ರಕಾರ ಸ್ವಾಮಿ, ನೀನು ನಮ್ಮನ್ನು ಎಂದಿಗೂ ಬಿಟ್ಟು ಕೊಡುವ ದೇವರಲ್ಲ. ಮನುಷ್ಯರು ಬಿಟ್ಟು ಬಿಡ್ತಾರೆ, ಅಯ್ಯೋ ಇವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ಇವಳು ಸರಿ ಆಗುವುದಿಲ್ಲ, ಇವನು ಸರಿ ಆಗುವುದಿಲ್ಲ, ಇವನನ್ನು ಸುಟ್ಟರೂ ಇವನು ನೆಟ್ಟಗಾಗೋದಿಲ್ಲ ಎಂಬುದಾಗಿ ಮನುಷ್ಯರು ಬಿಟ್ಟು ಕೊಡ್ಬೋದಪ್ಪ. ನಮ್ಮ ಸ್ವಂತ ಅಮ್ಮ ಅಪ್ಪ, ಸ್ವಂತ ಕುಟುಂಬದವರು ನಮ್ಮನ್ನು ಅಳ್ಳಗಳೆಯಬಹುದು ಅಪ್ಪ, ನಮ್ಮನ್ನು ಹಗೆ ಮಾಡಿ ನಮ್ಮನ್ನು ತಿರಸ್ಕಾರ ಮಾಡ್ಬೋದು. ಇವರು ಯಾವುದಕ್ಕೂ ಲಾಯಕ್ಕಿಲ್ಲ, ಇವರು ಯಾವುದಕ್ಕೂ ಇವರು ಉದ್ಧಾರ ಆಗುವುದಿಲ್ಲ ಎಂಬುದಾಗಿ ಜನರು, ಮನುಷ್ಯರು, ನಮ್ಮನ್ನು ಹೆತ್ತವರು, ನಮ್ಮ ಪೋಷಕರು ನಮ್ಮನ್ನು ಕೈಬಿಟ್ಟರೂ ಏಸಪ್ಪ ನೀನಾದರೂ ಇಲ್ಲ, ನಮ್ಮನ್ನು ಒಂದು ಸಾರಿ ಹಿಡಿದ ಮೇಲೆ ಕೊನೆಯ ತನಕ ನಮ್ಮನ್ನು ದಾರಿಯಲ್ಲಿ ತಂದು ನಮಗಾಗಿ ಸಹನೆಯಿಂದ ಸಹನೆಯಿಂದ ಪ್ರೀತಿಯಿಂದ ಕನಿಕರದಿಂದ ನಮ್ಮನ್ನು ಸರಿ ಮಾಡುವ ದೇವರಾಗಿದ್ದಿ. ಒಳ್ಳೆಯವನು ಹಲ್ಲೆಲೂಯ ಎಂಬುದಾಗಿ ನಾವು ಆ ಬಿರುದನ್ನು ಪಡೆದುಕೊಳ್ಳುವ ತನಕ, ಅಯ್ಯೋ ಇವನು ಪಾಪಿ, ಆದರೆ ಈಗ ಇವನು ಧರ್ಮಿಷ್ಠನೆಂಬುದಾಗಿ ಹೇಳುವ ತನಕ, ಅಯ್ಯೋ ಇದು ಕೆಟ್ಟ ಒಂದು ಜೀವನ ಒಳ್ಳೆಯ ಜೀವನವಾಗಿ ಆಗುವ ತನಕ, ನಾವು ಆ ಕಲ್ಮಶ ತುಂಬಿದ ಒಂದು ಬೆಳ್ಳಿ, ಒಂದು ಬಂಗಾರವಾಗಿ, ಒಂದು ಮಣ್ಣಿನ ಪಾತ್ರೆಯಾಗಿದ್ದರೂ ನಮ್ಮನ್ನು ಶುದ್ಧ ಮಾಡಿ ನಮ್ಮನ್ನು ಓ ಹಾಲೆಲೂಯ, ಒಂದು ಹೊಳಪಿನ ಒಂದು ಓ thank you lord, ಒಂದು ಪಾತ್ರೆಯಾಗಿ, ಒಂದು ಸುಂದರವಾದ ಪಾತ್ರೆಯಾಗಿ, ಜನರೆಲ್ಲರೂ ಹೊಗಳುವ ಪಾತ್ರೆಯನ್ನಾಗಿ ನಮ್ಮನ್ನು ಮಾಡುವ ತನಕ ನೀನು ನಮ್ಮನ್ನು ಬಿಡುವುದಿಲ್ಲ. ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ. ನಮ್ಮನ್ನು ನಿಮ್ಮ ಜೀವನ, ನಮ್ಮ ಜೀವನ ನಿಮ್ಮ ಕೈಯಲ್ಲಿ ಒಪ್ಪಿಸ್ಕೊಡ್ತಾ ಇದ್ದೀವಪ್ಪ, ತಗ್ಗಿಸ್ತಾ ಇದ್ದೀವಪ್ಪ. ನಿನ್ನ ಪ್ರೀತಿಗಾಗಿ ಸ್ತೋತ್ರ. ನೀನು ನಮ್ಮ ಮೇಲೆ ಕಾರ್ಯ ಮಾಡುತ್ತಾ ಇರುವುದಕ್ಕಾಗಿ ಸ್ತೋತ್ರ. ನಾವು ಕೂಡ ಬಿಟ್ಟುಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಕೇಳಿದ್ದೇವೆ. ಈ ವಾಕ್ಯದ ಪ್ರಕಾರವಾಗಿ ದೇವರು ಕೆಲಸ ಮಾಡಲಿ, ಅವರು ಸುಮ್ಮನೆ ಇರುವುದಿಲ್ಲ. ನಾವು ಬಿಟ್ಟು ಕೊಡುವಾಗ ದೇವರು ಬೇಗನೆ ನಮ್ಮನ್ನು ಆತನು ಮೆಚ್ಚುವ ಒಂದು ಪಾತ್ರೆಯಾಗಿ ಬದಲಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.